ಏನ್ ನಮ್ಮ ಮೂರನೇ ವಾರ್ಡ್ ದಾದ ಇಲ್ಲನ್ರಿ ಯಾರಿಗೇನು?
ದಾದ ಇಲ್ಲ ಅವ್ರಿಗೆ.
ಮೂರನೇ ವಾರ್ಡ್ನಲ್ಲಿ ಮೂಲಭೂತ ಸೌಲಭ್ಯ ಒದಗಿಸುವಂತೆ ಪುರಸಭೆಗೆ ಮನವಿ. ಲಕ್ಷ್ಮೇಶ್ವರ ಪಟ್ಟಣದ ಮೂರನೇ ವಾರ್ಡ್ನಲ್ಲಿ ಮೂಲಭೂತ ಸೌಲಭ್ಯಗಳಾದ ರಸ್ತೆ, ಚರಂಡಿ ನಿರ್ಮಾಣ ಮಾಡಬೇಕು ಮತ್ತು ಕುಡಿಯುವ ನೀರು ಸಮರ್ಪಕವಾಗಿ ಪೂರೈಸುವಂತೆ ವಾರ್ಡಿನ ನಿವಾಸಿಗಳು ಪುರಸಭೆಗೆ ಆಗಮಿಸಿ ಪುರಸಭೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಂಕರಪ್ಪ ಸಜ್ಜನ್ ಅವರು, ನಮ್ಮ ವಾರ್ಡಿನಲ್ಲಿ ಸರಿಯಾಗಿ ರಸ್ತೆಗಳಿಲ್ಲ, ಇರುವ ರಸ್ತೆಯನ್ನು ಈಗಾಗಲೇ ಸವರಿರುತ್ತಾರೆ, ರಸ್ತೆಯನ್ನು ದುರಸ್ತಿ ಮಾಡಿಲ್ಲ, ರಸ್ತೆ ಅಕ್ಕಪಕ್ಕದಲ್ಲಿ ಫಿವರ್ಸ್ ಅಳವಡಿಸಿರುತ್ತಾರೆ ಎಂದು ಹೇಳಿದ್ದಾರೆ. ಆದರೆ ಇಲ್ಲಿಯವರೆಗೆ ಯಾವ ಫಿವರ್ಸ್ ಅನ್ನು ಅಳವಡಿಸಿಲ್ಲ. ಇದರಿಂದ ಓಡಾಡಲು ನಮಗೆ ಬಹಳ ತೊಂದರೆಯಾಗುತ್ತಿದೆ ಮತ್ತು ಚರಂಡಿಗಳಿಲ್ಲ ಹಾಗೂ ಕುಡಿಯುವ ನೀರು ಸಹ ಕಳೆದ ಒಂದು ತಿಂಗಳಿನಿಂದ ಬರುತ್ತಿಲ್ಲ. ಕೂಡಲೇ ಪುರಸಭೆಯವರು ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ವಾರ್ಡಿನ ನಿವಾಸಿಗಳಾದ ಈಶ್ವರ್ ರೋಣದ್, ಬಸವರಾಜ್ ನಾಗಲೋಟಿ, ಪ್ರಭಾವತಿ ರೋಣದ್ ಸೇರಿದಂತೆ ಇನ್ನೂ ಅನೇಕ ವಾರ್ಡಿನ ನಿವಾಸಿಗಳು ಉಪಸ್ಥಿತರಿದ್ದರು.
ಬಿಲ್ ಏನಾಗೈತಿ ಆಗೈತೆ ಅಂತ ಬಿಲ್ ಪಾಸ್ ಮಾಡ್ಕೊಂತಾರ ಅವ್ರ, ಗೊತ್ತಾಗಲ್ಲ ನಿಮಗ.
ಬರ್ರಿ, ನಮ್ಮ ಮಚ್ಚಿಗೆ ಬರ್ರಿ, ತೋರ್ಸ್ತೀನಿ ಬರ್ರಿ ನಿಮ್ಗೆ.
ಕೈ
ಬರ್ರಿ, ಬೇಕಾದ್ರೆ ತೋರ್ಸ್ತೀನಿ ನಿಮ್ಗೆ, ಏನು ಅನ್ನಂಗಿಲ್ಲ.
ಅಲ್ಲ, ಕಲ್ಲ ಅನ್ಕಲ್ಲ.
ಏನ್ ನಮ್ಮ ಮೂರನೇ ವಾರ್ಡ್ ದಾದ ಇಲ್ಲನ್ರಿ ಯಾರಿಗೇನು?
ದಾದ ಇಲ್ಲ ಅವ್ರಿಗೆ.
ಯವ್ವ, ಬೀಳ್ತೀವಿ, ಹೋಗ್ಬೇಡ ಅನ್ಬೇಕು, ಕೊಡ್ಬೇಕಿನ್ನ.
ಹುಡ್ರಿಗೆ ಹೊರಗ್ ಬಿಡಾಕ ನಮ್ಗ.
ಅವು ಚರಂಡಿ ಹಾಕಿದ್ರಿ, ಅವು ಕೂಸಿ ಹಾಕೊಂಡ್ರ ಹಾಕೊಂತವ ಮತ್ತೆ ಐತೆ ಅವು.
ಅಲ್ರಿ, ಅಲ್ಲೇ ನಿಮ್ಮ ವಾರ್ಡ್ನಲ್ಲಿ ಸದಸ್ಯ.
ಭಾಳ ಇದೈತ್ರಿ, ಒಟ್ಟ ಬಿಟ್ಟೆ ಇಲ್ರಿ ನಳ ನಮಗೆ ಇದು. ಅವರು ಅಲ್ಲೇ ಒಂದು 30 ನಳ ನಮ್ಮ ವಾರ್ಡಾಗ ರೀ.
30 ನಳ ಅದಾವ್ರಿ, ಅದಕ್ ಒಂದ್ ವಾಲ್ ಐತ್ರಿ.
ಯಾರು ಹಾಲು ಹಾಕೊಂಡ್ಬೇಕ್ರಿ ನಮ್ಗಲ್ಲಿ? ಅತ್ತಾಗೊಂದು ಹಾಕಣ್ರಿ, ನಮ್ಗೆ ನೀರ ಸಾಕಾಗಲ್ರಿ. ಒಬ್ಬರು ಮುಂದಿದ್ರೆ ಸಿಗ್ತಾವ, ಹಿಂದಿದ್ದವ್ರಿಗೆ ಇಲ್ರಿ ನೀರವು.
ಮುಂದೆ ಜಗ್ತಾರ್ರಿ, ಹಿಂದೆ ಜಗ್ಗಂಗಿಲ್ಲ. ಹಿಂದ್ ಜಗ್ಗಲ್ರಿ ಅವು.
ಎಲ್ಲಾರು ಮೋಟ್ರ್ ಹಚ್ತಾರ್ರಿ ಅಲ್ಲಿ, ಯಾರಿಗೆ ನೀರು ಸಾಕಾಗಲ್ರಿ. ಬಡಾನ ಬಂದ ಬಂದ್ ಮಾಡ್ಕೊಂಡು ಹೋಗ್ಬಿಡ್ತಾನ್ರಿ ಅವ.
ಸರ್ಕಾರ ನಳ ಒಂದು
ಮತ್ತು ನಿಲ್ದಾರ ಏನು ಮಾಡ್ಬೇಕ್ರಿ ಅವರು? ಹೇಳ್ರಿ ಹಂಗಾರೆ ಈಗ.
ಗಟ್ರದ ಜಬ್ಬಿದ್ರೆ ಹೋದ್ರೆ ಸರಿಯಾಗಿ ಅದು ಮಾಡಿಲ್ರಿ ಅವರು.
ಹ್ಞೂ.
ನೀರಿಂದ ನಮ್ಗೆ ಲೈಟಿಂಗ್ ಕಂಬ ಇನ್ನೊಂದು ನಳ ಆಗ್ಬೇಕ್ರಿ.
ಹ್ಞೂ ರೀ.
ನಮ್ ನೀರ್ ಸರಿಯಾಗಿ ಬರವಲ್ದು ನೋಡ್ರಿ ಈಗ. ನಮ್ಗೆ ಅದ ಒಂದ ಕೇಳೋದು ನಾವು.
ಸರ್ಕಾರ ನಳ ಅಂತ ಹೇಳು.
ಒಟ್ಟ ಇಲ್ಲೇ ಇಲ್ರಿ ಒಟ್ಟ ನೀರಿಂದು. ದೀಡ್ ತಿಂಗಳಾತ್ ನೋಡ್ರಿ ನೀರ್ ಬರ್ದನ.
ಹಾಂ.
ಹ್ಞೂ ರೀ.
ನೀರಿಲ್ಲ.
ಇವ್ರು ಹೇಳ್ತಾರೆ ಇವತ್ತು ನಾಳೆ ಅಂತಾರೆ, ನಾಳೆ ಕಳ್ಸಿಕೊಡ್ತೀವಿ ಅಂತಾರೆ. ಈ ನಾಳೆ ಕಡ್ಡಾಯ ಬಿಡ್ತೀವಿ ಅಂದ್ರೆ ಮುಂದೆ ಆಗಲಿಲ್ಲ ಅಂದ್ರೆ ಮುಂದೆ ಅವ್ರಿಗೆ ಕಡಿ ಕ್ರಮ ನಾವು ತೊಗೊಂತೀವಿ ಜಾರಿಗೆ.